ಲೀಲಾತ್ಮನೆ ಸಾಲೋಕಾನಾಂ ತ್ರಿಲೋಕಾನಾಂ ಯದ್ವಿದ್ಯಾದರ್ಪಣಾಯತೆ. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅಜ್ಞಾನತಿಮಿರಾಂಧಾನಾಂ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಣಂ ಪ್ರಧಾನಂ ಸರ್ವಧರ್ಮಾಣಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ. बोले देवादिदेव वर्तमान काल शासन नायक वर्धमान महावीर भगवान की, चिंतामणि पार्श्वनाथ तीर्थंकर भगवान की, अहिंसा परमो धर्म की, उत्तम षोडश कारण भावनाओं की, उत्तम दशलक्षण धर्म की, उत्तम त्याग धर्म की। बोले चारित्र चक्रवर्ती आचार्य श्री शांति सागर जी महाराज की, तीन कम नौ कोटि मुनि महाराजों की। ದಶಲಕ್ಷಣ ಧರ್ಮದ ಎಂಟನೇ ದಿವಸ ಉತ್ತಮ ತ್ಯಾಗ ಧರ್ಮ. ಈಗಾಗಲೇ ನಾವು ದಶಲಕ್ಷಣದ ಆರಂಭದ ದಿನಗಳಲ್ಲಿ ಕ್ರೋಧಾದಿ ಕಷಾಯಗಳನ್ನು ತ್ಯಾಗ ಮಾಡೋದ್ರಿಂದ ಅಥವಾ ಅವುಗಳಿಂದ ನಿವೃತ್ತಿ ಹೊಂದೋದ್ರಿಂದ ನಿಜ ಸ್ವಭಾವಗಳಾದಂಥ ಉತ್ತಮ ಕ್ಷಮ, ಮಾರ್ಧವ, ಆರ್ಜವ ಮತ್ತು ಶೌಚ ಧರ್ಮಗಳ ಅಥವಾ ಶೌಚ ಲಕ್ಷಣಗಳು ನಮ್ಮ ಆತ್ಮನಲ್ಲಿ ಪ್ರಕಟ ಆಗುತ್ತೆ ಅಂತ ಹೇಳಿದ್ದಾರೆ. ಆ ನಿಮಿತ್ತವಾಗಿ ನಾಲ್ಕನೇ ದಿವಸ ಉತ್ತಮ ಶೌಚ ಧರ್ಮದಲ್ಲೂ ಸಹ ಲೋಭ ಕಷಾಯವನ್ನು ಪರಿತ್ಯಜಿಸುವುದರಿಂದ ಶುಚಿರ್ಭಾವ, ಸಂತೋಷ ಭಾವನೆ ಹೊಂದಬೇಕು ಅಂತ ಹೇಳಿದರು. ಅಲ್ಲಿ ಕಷಾಯ ನಿವೃತ್ತಿಯಿಂದ ನಾವು ಜೀವನದಲ್ಲಿ ಯಾವುದು ಆಕಾಂಕ್ಷೆಗಳಿರ್ತವೆ, ಬೇಕು ಇನ್ನೂ ಬೇಕು ಅನ್ನುವಂಥ ಆಸೆ ಯಾವುದಿರುತ್ತೆ ಅದನ್ನು ಪರಿತ್ಯಜಿಸಿ ಸಂತೋಷಾಮೃತ ಅಂದರೆ ತಮ್ಮ ಒಂದು ಪರಿಶ್ರಮದಿಂದ ಯಾವ ರೀತಿಯಲ್ಲಿ ಗಳಿಸಿದ ಸಂಪತ್ತು ಸಿಗುತ್ತೆ ಅದರಲ್ಲಿ ಸಂತೃಪ್ತ ಭಾವನೆಯನ್ನು ಹೊಂದುವಂಥದ್ದು ಉತ್ತಮ ಶೌಚ ಧರ್ಮ ಅಂತ ಹೇಳಿದರು. ಹಾಗೆ ಇವತ್ತು ಉತ್ತಮ ತ್ಯಾಗ ಅನ್ನುವಂಥದ್ದನ್ನು ಧರ್ಮದ ರೀತಿಯಲ್ಲಿ, ಧರ್ಮದ ಲಕ್ಷಣದ ರೀತಿಯಲ್ಲಿ ಆಚಾರ್ಯರು ಹೇಳಿರ್ತಾರೆ. ಷೋಡಶ ಭಾವನೆಯಲ್ಲೂ ಸಹ ಶಕ್ತಿತ ತ್ಯಾಗ ಭಾವನೆ ಅನ್ನುವಂಥದ್ದು ಬಂದಿದೆ. ಅಲ್ಲಿ ತ್ಯಾಗ ಭಾವನೆ ಅನ್ನುವಂಥದ್ದು ನನ್ನಲ್ಲಿ ಇರುವಂಥ ಯಾವುದೇ ಒಂದು ಕಷಾಯಾದಿ ದೋಷಗಳಿರ್ಬೋದು, ಅವುಗಳನ್ನು ಪರಿತ್ಯಜಿಸ್ತೀನಿ. ಯಾವುದೇ ಪರನಿಮಿತ್ತದಿಂದ ಉಂಟಾಗುವಂಥ ಪರಿಣಾಮಗಳು ಯಾವುದಿದೆ ಅವುಗಳನ್ನು ನಾನು ತ್ಯಾಗ ಮಾಡ್ತೀನಿ. ಕ್ರೋಧಾದಿ ಕಷಾಯಗಳ ರೂಪದಲ್ಲಿ ಉಂಟಾಗುವಂಥ ಯಾವುದೇ ರೀತಿಯಾದಂಥ ವಿಭಾವ ಪರಿಣಾಮಗಳಿದ್ರೆ ಅದನ್ನು ತ್ಯಾಗ ಮಾಡ್ತೀನಿ ಅನ್ನುವಂಥ ಭಾವನೆ ಹೊಂದುವಂಥದ್ದು. ಸಾಮಾನ್ಯವಾಗಿ ಉತ್ತಮ ಮಾರ್ಗಿಗಳಾಗಿರುವಂತಹ ಮಹಾಮುನಿಗಳು ಆ ಭಾವನೆಯನ್ನ ಹೊಂದಿದ್ರು. ಗೃಹಸ್ಥರಾದಂಥವರು ತಮ್ಮಲ್ಲಿರುವಂಥ ವಸ್ತು ತ್ಯಾಗ ಅಂದರೆ ಪರಿಗ್ರಹ ಸಂಪತ್ತಿ ಇತ್ಯಾದಿಗಳು ಏನಿದ್ದಾವೆ ಅವುಗಳ ಬಗ್ಗೆ ತ್ಯಾಗ ಭಾವನೆಯನ್ನು ಇಟ್ಕೊಳ್ಳುವಂಥದ್ದು, ನಿವೃತ್ತಿ ಭಾವನೆಯನ್ನು ಇಟ್ಕೊಳ್ಳುವಂಥದ್ದು ಉತ್ತಮ ತ್ಯಾಗ ಭಾವನೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಅದನ್ನ ಧರ್ಮದ ರೀತಿಯಲ್ಲಿ ಚಿಂತನೆ ಮಾಡಲಿಕ್ಕೆ ಆಚಾರ್ಯ ಪರಮೇಷ್ಠಿಗಳು ದಶಲಕ್ಷಣ ಧರ್ಮದಲ್ಲಿ ಹೇಳಿದ್ದಾರೆ. ಈ ತ್ಯಾಗ ಅನ್ನುವಂಥದ್ದು ಸಾಮಾನ್ಯವಾಗಿ ಇಲ್ಲಿ ವಸ್ತು ರೂಪದಲ್ಲಿ ಇರುವಂಥದ್ದನ್ನ ದಾನ ಮಾಡುವಂಥದ್ದು ಅನ್ನುವಂಥ ಅರ್ಥದಲ್ಲಿ ಹೇಳ್ತಾರೆ. ಸಂಯತಸ್ಯ ಯೋಗ್ಯಂ ಜ್ಞಾನಾದಿ ದಾನಃ ಇತಿ ತ್ಯಾಗ ಅಂತ ಹೇಳಿದ್ದಾರೆ. ಸರ್ವಾರ್ಥ ಸಿದ್ಧಿ ಆಚಾರ್ಯ ಉಮಾಸ್ವಾತಿ ಮುನಿಗಳು ಬರೆದಿರುವಂಥ ತತ್ವಾರ್ಥ ಗ್ರಂಥಕ್ಕೆ ಬರೆದಿರುವಂಥ ಟೀಕಾ ಗ್ರಂಥ ಬೃಹತ್ತಾಗಿ ವ್ಯಾಖ್ಯಾನವನ್ನ ಆ ಗ್ರಂಥದಲ್ಲಿ ಬರೆದಿದ್ದಾರೆ. ಸಂಯತಸ್ಯ ಅಂತ ಹೇಳಿದ್ರೆ ಸಂಯಮಿಗಳಿಗೆ, ಅಂದ್ರೆ ಮಹಾವ್ರತಧಾರಿಗಳಾದಂಥವರಿಗೆ ಯೋಗ್ಯವಾದಂಥದ್ದು, ಅಂದ್ರೆ ಅವ್ರಿಗೆ ಉಪಯೋಗ ಆಗಬೇಕು ಆ ರೀತಿಯಾದಂಥ ವಸ್ತುಗಳನ್ನ ದಾನ ಮಾಡುವಂಥದ್ದಕ್ಕೆ ತ್ಯಾಗ ಅಂತ ಹೇಳಿದರೆ. ನಮ್ಮಲ್ಲಿ ಉತ್ತಮ, ಮಧ್ಯಮ, ಜಘನ್ಯ ಅನ್ನುವಂಥ ಪಾತ್ರಗಳನ್ನು ಹೇಳಿದ್ದಾರೆ. ಪಾತ್ರ ಅಂದ್ರೆ ಯೋಗ್ಯತೆ. ಆ ದಾನವನ್ನ ಕೊಡ್ಲಿಕ್ಕೂ ಅಥವಾ ಯಾರು ಇರಬೇಕು ಅನ್ನುವಂಥದ್ದನ್ನ ನಮ್ಮ ತತ್ವಾರ್ಥ ಸೂತ್ರದಲ್ಲಿ ಇದೆ. ಸತ್ಪಾತ್ರ ದಾನ ಅಂತ ಹೇಳಿದರೆ, ಸತ್ಪಾತ್ರರು ಅಂತ ಹೇಳಿದ್ರೆ ಇಲ್ಲಿ ಮೊದಲು ಬರುವಂಥದ್ದು ಯಾರು ಸಂಯಮಿಗಳಿದ್ದಾರೆ, ಮಹಾವ್ರತಗಳನ್ನ ಪಾಲನೆ ಮಾಡ್ತಾರೆ, ಅವರು ಸತ್ಪಾತ್ರರು ಅಂದ್ರೆ ಮುನಿಗಳಾದಂಥವ್ರು, ಮಹಾವ್ರತಧಾರಿಗಳು ಅಂತ ಹೇಳಿದ್ದಾರೆ. ಅನಂತರ ಯಾರು ಪಂಚ ಅಣುವ್ರತಗಳನ್ನ ಅಣುವ್ರತ ರೂಪದಲ್ಲಿ ದೇಶವ್ರತಗಳನ್ನ ಪಾಲಿಸ್ತಾ ಇರ್ತಾರೆ ಅವರು ಶ್ರಾವಕರು ಅಂತ ಹೇಳ್ತಾರೆ. ಅವರು ಪ್ರತಿಮಾಧಾರಿಗಳು, ಅವರಿಗೆ ಎರಡನೇ ಮಧ್ಯಮ ಪಾತ್ರರು ಅಂತ ಹೇಳ್ತಾರೆ. ಬಾಕಿಯಂತೆ ಲೋಕದಲ್ಲಿ ಕಷ್ಟದಲ್ಲಿರುವಂಥವ್ರು ಯಾರು ತುಚ್ಛವಾಗಿ ಜೀವನ ನಡೆಸ್ತಿರ್ತಾರೆ, ಯಾವುದೇ ಅನುಕೂಲಗಳ ಇರದೇ ಇರುವಂಥವ್ರು, ಯಾವುದೇ ಜಾತಿ ಭೇದ ಮತ ಅನ್ನುವಂಥ ವಿಕಲ್ಪ ಇಲ್ಲದೆ ಯಾರಿಗೆ ಯಾವುದು ವಸ್ತು ಅಗತ್ಯ ಇದೆಯೋ ಅದನ್ನು ನಾವು ಮನಗೊಂಡು ಈ ನಾಲ್ಕು ಪ್ರಕಾರದ ದಾನಗಳನ್ನು ಅವರಿಗೆ ಕೊಡುವಂಥದ್ದೇನಿದೆ ಅದು ಜಘನ್ಯ ದಾನ ಅಂತ ಹೇಳ್ತಾರೆ. ಪರೋಪಕಾರ ನಿಮಿತ್ತ ಮತ್ತೆ ದಯಾ ಭಾವನೆಯಿಂದ ಮಾಡುವಂಥದ್ದು ಅದು ಜಘನ್ಯ ದಾನ ಅನ್ನುವಂಥದ್ದು. ಹೀಗೆ ಮೂರು ಪ್ರಕಾರದ ಪಾತ್ರತೆಯನ್ನು ಹೇಳಿ ಅದರಲ್ಲಿ ನಾವು ಮಾಡುವಂಥದ್ದು ಯಾರಿಗೆ ಮಾಡಬೇಕು ಮೊದಲು ಆದ್ಯತೆ ಅಂತ ಹೇಳಿದ್ರೆ ಸತ್ಪಾತ್ರರು ಅಂತ ಹೇಳಿದ್ರೆ ದಿಗಂಬರ ಮುನಿಗಳಿಗೆ ನಾವು ಯಾವ ದಾನವನ್ನ ವಸ್ತು ರೂಪದಲ್ಲಿ ಕೊಡ್ತೇವೋ ಅದು ದಾನ ತ್ಯಾಗ ಅಂತ ಹೇಳಿದ್ದಾರೆ. ಯಾವುದು ಅಂತ ಹೇಳಿದ್ರೆ ಆಹಾರ ದಾನ, ಅಭಯದಾನ, ಔಷಧ ದಾನ ಮತ್ತು ಶಾಸ್ತ್ರದಾನ. ಈ ನಾಲ್ಕನ್ನ ನಾವು ದಿಗಂಬರ ಮಹಾವ್ರತಧಾರಿಗಳಿಗೆ ಯೋಗ್ಯ ಜ್ಞಾನಾದಿ ದಾನ, ಅವರಿಗೆ ಉಪಯೋಗ ಆಗುವಂಥದ್ದನ್ನ ತಿಳಿದುಕೊಂಡು ನಾವು ಕೊಡುವಂಥದ್ದು. ಸುಮ್ಮನೆ ಎಲ್ಲರೂ ಕೊಡ್ತಾರೆ ಅಂತೇಳಿ ನಾವು ಕೊಡುವಂಥದ್ದು ಅಥವಾ ಎಲ್ಲರೂ ಮಾಡ್ತಾರೆ ಅಂತೇಳಿ ನಾವು ಅದನ್ನೇ ಮಾಡುವಂಥದ್ದು ಅಲ್ಲ.
ಆ ಮುನಿಗಳಿಗೆ ಯಾವುದು ಅಗತ್ಯ ಇದೆಯೋ ಅದನ್ನು ಕೊಡುವಂಥದ್ದು. ಈಗ ಓದ್ತಾ ಇದ್ದಾರೆ, ಓದಲಿಕ್ಕೆ ಪುಸ್ತಕ ಬೇಕು, ಬರೀಲಿಕ್ಕೆ ಪೆನ್ ಬೇಕು, ಅದನ್ನು ಮನಗಂಡು ಅವ್ರ ಹತ್ರ ಇರಲಿಲ್ಲ ಅಂತ ನಾವು ಗಮನಿಸಿದ್ರೆ ಅದನ್ನು ತೊಗೊಂಡೋಗಿ ಕೊಡುವಂಥದ್ದು. ನಾವು ಒಬ್ಬರು ತೊಗೊಂಡೋಗಿ ಕೊಟ್ವಿ ಅಂತ ಹೇಳಿದ್ರೆ ಇನ್ನೊಬ್ಬರು ಅದನ್ನೇ ತೊಗೊಂಡೋಗಿ ಕೊಡುವಂಥದ್ದು. ಅವರಿಗೆ ಬೇರೆ ಇನ್ನೇನಾದರೂ ಓದಲಿಕ್ಕೆ ಬರೀಲಿಕ್ಕೆ ಉಪಯೋಗ ಆಗುವಂಥ ಶಾಸ್ತ್ರಗಳನ್ನು ತಂದು ಕೊಡುವಂಥದ್ದು ಇತ್ಯಾದಿ. ಹಾಗೆ ಆಹಾರ ದಾನ, ಒಬ್ಬರು ಯಾರ್ದೋ ಮನೆಯಲ್ಲಿ ಆಹಾರವನ್ನು ಮಾಡಿಸಿದ್ರು ನಿನ್ನೆ ಅಂತ ಹೇಳಿದ್ರೆ ಇವತ್ತು ಅವರು ಅದೇ ರೀತಿಯಲ್ಲಿ ಆಹಾರವನ್ನು ಮಾಡಿ ಅವರ ಚರ್ಯೆಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ನಾವು ಆಹಾರ ದಾನವನ್ನು ಮಾಡಬೇಕು. ಅವರ ಚರ್ಯೆಗೆ ವಿರುದ್ಧವಾಗಿರುವಂಥದ್ದನ್ನು ಮಾಡಬಾರ್ದು. ಯಾಕೆಂದರೆ ಒಂದು ದಿವಸಕ್ಕೆ ಒಂದು ರಸ ತ್ಯಾಗಗಳು ಇಟ್ಕೊಂಡಿರ್ತಾರೆ. ಅಂಥದ್ರಲ್ಲಿ ಅವ್ರು ನಿನ್ನೆ ಸಿಹಿ ಮಾಡಿದ್ರು ಅಂತೇಳಿ ನಾವು ಇವತ್ತು ಸಿಹಿ ಮಾಡಿದ್ರೆ ಅವ್ರದ್ದು ಸಿಹಿ ತ್ಯಾಗ ಇದ್ದರೆ ಅಷ್ಟು ಆಹಾರ ಮಾಡಿ ಎಲ್ಲ ಅವರ ವ್ರತ ನಿಯಮಕ್ಕೆ ಭಂಗ ತಂದಂಗೆ ಆಗುತ್ತೆ. ಅದಕ್ಕೆ ಅವರ ಒಂದು ಆಹಾರ ಚರ್ಯೆಗೆ ಉಪಯೋಗ ಆಗುವಂಥದ್ದು ಮತ್ತು ವ್ರತ ನಿಯಮಗಳಿಗೆ ಪಾಲಿಸಲಿಕ್ಕೆ ಪೂರಕವಾಗಿರುವಂಥದ್ದನ್ನು ನಾವು ಆಹಾರ ದಾನವನ್ನು ಮಾಡುವಂಥದ್ದು. ವಿಹಾರದಲ್ಲಿ ನಾವು ಅವ್ರ ಜೊತೆಗೆ ನಡೆಯುವಂಥದ್ದು. ಯಾಕೆಂದರೆ ಅವರಿಗೆ ಎಲ್ಲಾದರೂ ಗಾಳಿ, ಮಳೆ, ಬಿಸಿಲು ಇತ್ಯಾದಿ ಸಂದರ್ಭ ಬಂದರೆ ಪರಾಶ್ರಿತ ಆಗೋದಿಲ್ಲ ಅವರು. ಯಾಕೆಂದರೆ ಅವ್ರ ಹತ್ರ ಛತ್ರಿ ಇರೋದಿಲ್ಲ, ಬಟ್ಟೆ ಇರೋದಿಲ್ಲ, ಬೇರೆ ಏನೂ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಅವರನ್ನು ರಕ್ಷಣೆ ಮಾಡಿಕೊಂಡು ಹೋಗಿ ಒಳ್ಳೆಯ ಜಾಗದಲ್ಲಿ ನಿವಾಸ ಅವರಿಗೆ ಉಳಿಲಿಕ್ಕೆ ವ್ಯವಸ್ಥೆ ಮಾಡುವಂಥದ್ದು. ಹಾಗೆ ಒಳ್ಳೆ ಅವರು ಕ್ಷೇತ್ರ ತಲುಪುವವರೆಗೂ ಅವ್ರ ಜೊತೆಗಿದ್ದು ನಮ್ಮ ಭಾವನೆ ಏನಂದರೆ ಮುನಿಗಳಿಗೆ ಯಾವುದೇ ರೀತಿಯ ಹಾನಿ ಆಗದಿರಲಿ, ಬಿಸಿಲು, ಮಳೆ, ಗಾಳಿಯಿಂದ ಹಾನಿ ಆಗಬಾರ್ದು ಅನ್ನುವಂಥ ಯಾವ ದಯಾಭಾವನೆ ಇಟ್ಕೊಂಡು ನಾವು ಸೇವೆಯನ್ನು ಮಾಡ್ತೀವೋ ಅದಕ್ಕೆ ಅಭಯದಾನ ಅಂತ ಹೇಳ್ತಾರೆ. ಅವರಿಗೆ ಮುನಿಗಳಿಗೆ ಯಾವುದೇ ರೀತಿಯಾದಂಥ ಭಯ ಇರೋದಿಲ್ಲ, ಆದರೂ ನಾವು ಅವ್ರ ಜೊತೆಗೆ ಇದ್ದೀವಿ ಎನ್ನುವಂಥ ಮಾತು, ಮಹಾರಾಜರೇ ನೀವು ಏನು ಯೋಚನೆ ಮಾಡಬೇಡಿ, ನೀವು ಎಷ್ಟು ದೂರ ನಡೆದರೂ ನಾವು ನಿಮ್ಮ ಜೊತೆಗೆ ನಡೆದು ತಲುಪಿಸ್ತೀವಿ. ಯಾಕೆಂದರೆ ಅವರಿಗೆ ದಯ ನಮ್ಮ ಮೇಲೆ ಬರುತ್ತೆ, ಯಾಕಪ್ಪ ನಾವು ನಡೆದು ಹೋಗ್ತಿದ್ವಿ, ನೀವು ಎಷ್ಟು ದೂರ ಬರ್ತೀರಾ, ನಾವು ಹೋಗ್ತೀವಿ, ನೀವು ಬಿಟ್ಬಿಡಿ ಅಂತ ಹೇಳ್ಬೋದು. ಆದರೆ ನಾವುಗಳಾದಂಥವರು ಅವರಿಗೆ ಅಭಯವನ್ನು ಕೊಡುವಂಥದ್ದು, ಮಹಾರಾಜರೇ ನಾವು ನಿಮ್ಮ ಜೊತೆಗೆ ಇದ್ದೇವೆ, ನೀವು ಏನು ಯೋಚನೆ ಮಾಡಬೇಡಿ. ಅವರಿಗೆ ಕೆಲವೊಂದು ಸಲ ಕಾಲಿನಲ್ಲಿ ಗಾಯ ಆಗ್ಬೋದು, ಗುಳ್ಳೆ ಆಗ್ಬೋದು, ಅದನ್ನು ನಾವು ವೈಯಾರುತ್ಯ ಭಾವನೆಯಿಂದ ಅದಕ್ಕೆ ಸೇವೆಯನ್ನು ಮಾಡಿ ಅದನ್ನು ರೋಗ ನಾಶ ಮಾಡಲಿಕ್ಕೆ ಅಥವಾ ಗಾಯ ನಾಶ ಆಗಲಿಕ್ಕೆ ಬೇಕಾದಂಥ ಔಷಧಿ ಇತ್ಯಾದಿ ಉಪಚಾರವನ್ನು ಬಳಸಿ ಅದನ್ನು ಮಾಡುವಂಥದ್ದೇನಿದೆ ಅದು ಅಭಯದಾನ. ಹಾಗೆ ಔಷಧ ದಾನ, ಗಾಳಿ, ಮಳೆ ಇತ್ಯಾದಿಗಳಿಂದಲೂ ಮತ್ತು ಆಹಾರ ಪದಾರ್ಥಗಳಿಂದಲೂ ಅವರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು ಅಥವಾ ಕರ್ಮಾನುಸಾರವಾಗಿ ಯಾವುದಾದ್ರೂ ರೋಗ ರುಜಿನಗಳು ಬರ್ಬೋದು. ಅಂಥ ಸಂದರ್ಭದಲ್ಲಿ ಅವರಿಗೆ ಯೋಗ್ಯವಾದಂಥ ಔಷಧಿಗಳನ್ನು ನಾವು ಉಪಚಾರ ಅಂದರೆ ಊಟದಲ್ಲಿ, ಆಹಾರದಲ್ಲಿ ಅದನ್ನು ಬಳಸಿ ಅವರಿಗೆ ಯೋಗ್ಯ ಸಮಯದಲ್ಲಿ ಆಹಾರವನ್ನು ನಿರ್ದಿಷ್ಟ ಸಮಯದಲ್ಲಿ ಅವರು ತೆಗೆದುಕೊಳ್ಳುವಂಥವ್ರು ಇರ್ತಾರೆ. ಆಹಾರದ ಸಮಯದಲ್ಲೇ ಅವರಿಗೆ ಔಷಧಿಯನ್ನು ಯಾವ ರೀತಿ ಹೇಳಿದ್ದಾರೆ ಅದೇ ರೀತಿಯಾಗಿ ಔಷಧಿ ದಾನವನ್ನು ಮಾಡುವಂಥದ್ದು, ಉಪಚಾರವನ್ನು ಮಾಡುವಂಥದ್ದು ಔಷಧಿ ದಾನ ಅಂತ ಹೇಳ್ತಾರೆ. ಹೀಗೆ ಆಹಾರ ಅಭಯ ಔಷಧ ಶಾಸ್ತ್ರದಾನ ಅಂತೇಳಿ ನಾಲ್ಕು ಪ್ರಕಾರವಾದಂಥ ದಾನಗಳನ್ನು ವಸ್ತು ರೂಪದಲ್ಲಿ ನಾವು ಅಂದರೆ ಈಗ ನಾವು ಸಂಪಾದನೆ ಮಾಡಿರ್ತೀವಿ, ಅದಕ್ಕೆ ಬೇಕಾಗಿದ್ದ ವಸ್ತುನ ನಾವು ಖರೀದಿ ಮಾಡಿ ತಂದು ಅದನ್ನು ಮಾಡುವಂಥದ್ದು, ಬಳಸುವಂಥದ್ದು. ಆ ನಿಮಿತ್ತವಾಗಿ ಸಂಯತಸ್ಯ ಯೋಗ್ಯಂ ಜ್ಞಾನಾದಿದಾನಂ ತ್ಯಾಗ, ಸಂಯತರಿಗೆ ತ್ಯಾಗಿಗಳಿಗೆ ನಾವು ಮಾಡುವಂಥ ಯಾವ ದಾನ ಇದೆಯೋ ಅದೇ ಉತ್ತಮವಾದಂಥ ದಾನ ಇದೆ ಅಂತ ಹೇಳ್ತಾರೆ. ಆ ನಿಮಿತ್ತದಲ್ಲಿ ಲೋಕದಲ್ಲಿ ಅಂಥ ಮಹಾಮುನಿಗಳಿಗೆ ದಾನ ಮಾಡಿದಂಥವರು ಅವರೆಲ್ಲರೂ ಸರ್ವಶ್ರೇಷ್ಠ ಪದವಿಯನ್ನು ಹೊಂದಿದ್ರು ಅಂತ ಹೇಳ್ತಾರೆ. ಶಾಸ್ತ್ರದಾನದ ವಿಚಾರವಾದಾಗ ಆಚಾರ್ಯ ಕುಂದಕುಂದ ಸ್ವಾಮಿಗಳು ಹಿಂದಿನ ಭವದಲ್ಲಿ ಒಂದು ಇಡೀ ಅರಣ್ಯದಲ್ಲೇ ಬೆಂಕಿ ಬಿದ್ದಾಗ ಒಂದು ಕಡೆ ಮರದಲ್ಲಿ ಒಂದು ಬೆಂಕಿ ಇರೋದಿಲ್ಲ. ಅಲ್ಲಿ ನೋಡಿದಾಗ ಅವರಿಗೆ ಒಂದು ಪೆಟ್ಟಿಗೆ ಕಾಣುತ್ತೆ. ಆ ಪೆಟ್ಟಿಗೆ ಕರಂಡಕವನ್ನು ನೋಡಿದಾಗ ಅದರಲ್ಲಿ ಯಾವುದೋ ಒಂದು ಶಾಸ್ತ್ರ ಇರುವಂಥದ್ದು ಗೊತ್ತಾಗುತ್ತೆ. ಅದನ್ನು ತಂದು ಯಾರಿಗೆ ಕೊಡಬೇಕು ಅಂತ ಗೊತ್ತಾಗೋದಿಲ್ಲ. ಒಂದು ಕಾಡ ಒಂದು ಸೈಡ್ ಮರದ ಮರದ ಕೆಳಗೆ ಒಬ್ಬರು ಮುನಿಗಳು ಕುಳಿತಿರ್ತಾರೆ. ಅವರಿಗೆ ಅದನ್ನು ತಂದು ಇದನ್ನು ತಗೊಳ್ಳಿ, ನಿಮ್ಗೇನಾದರೂ ಉಪಯೋಗ ಆಗುತ್ತಾ ನೋಡಿ, ಇದು ನಮ್ಮ ಒಂದು ಶಾಸ್ತ್ರ ಥರ ಇದೆ, ನನಗೆ ಓದ್ಲಿಕ್ಕೆ ಬರೋಲ್ಲ, ಅಜ್ಞಾನಿ ಇದ್ದೀನಿ, ಹಾಗಾಗಿ ಇದನ್ನು ನೀವು ಇದನ್ನು ನೋಡಿ ನಿಮ್ಗೆ ಉಪಯೋಗ ಇದ್ದರೆ ತಗೊಳ್ಳಿ ಅಂತ ಹೇಳಿ ಕೊಟ್ಟಾಗ ಆ ಮುನಿಗಳು ಹೇಳ್ತಾರೆ, ಇದು ದೊಡ್ಡ ಆಗಮ ಗ್ರಂಥ ಇದೆ, ಇಂಥದ್ದನ್ನು ನೀನು ಎಲ್ಲಿಂದ ತಂದೆ ಅಂತ ಕೇಳಿದಾಗ, ಹಿಂಗೆ ಅರಣ್ಯದಲ್ಲಿ ಬೆಂಕಿ ಬಿದ್ದಿತ್ತು, ಅಲ್ಲಿ ಒಂದು ಮರದ ಮೇಲೆ ಮಾತ್ರ ಈ ಬೆಂಕಿ ಇರಲಿಲ್ಲ, ನನಗೆ ಆಶ್ಚರ್ಯ ಆಗಿ ನೋಡಿದಾಗ ಅಲ್ಲಿ ಈ ಪೆಟ್ಟಿಗೆ ಇತ್ತು, ಅದಕ್ಕೆ ತಂದು ನಿಮಗೆ ಕೊಟ್ಟಿದ್ದೀನಿ ಅಂತ ಹೇಳಿದಾಗ, ಇದು ದೊಡ್ಡ ಆಗಮ ಗ್ರಂಥ ಇದೆ, ನೀನು ಇದನ್ನು ರಕ್ಷಣೆ ಮಾಡಿದ್ದೆ, ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳಿದಾಗ ಭವಿಷ್ಯದಲ್ಲಿ ಅದೇ ಜೀವ ಮುಂದೆ ಕುಂದ ಕುಂದ ಸ್ವಾಮಿಗಳಾಗಿ ಹುಟ್ಟಿದರು ಅಂತೇಳಿ ಶಾಸ್ತ್ರದಾನದ ಮಹಿಮೆಯಲ್ಲಿ ಹೇಳ್ತಾರೆ. ಹಾಗೆ ಆಹಾರ ದಾನದ ವಿಚಾರದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು, ಶ್ರೇಣಿಕ ಆಹಾರ ದಾನದಲ್ಲಿ ಚಂದನಬಾಲೆ ಅತ್ಯುಕ್ತವಾದಂಥ ಭಾವನೆಯನ್ನಿಟ್ಟು ಮುನಿಗಳಿಗೆ ಆಹಾರವನ್ನು ಕೊಡಿಸ್ಬೇಕು ಅಂತ ಇದ್ದಿದ್ದರಿಂದ ಅವರ ಎಲ್ಲ ಬಂಧನವೂ ದೂರ ಆಗಿ ಅವ್ರಿಗೆ ಆಹಾರವನ್ನು ಕೊಟ್ಟಿದ್ರು ಮಹಾವೀರ ಸ್ವಾಮಿಗಳಿಗೆ ಅಂತ ಹೇಳ್ತಾರೆ. ಹಾಗೆ ರಾಜ ಶ್ರೇಯಾಂಸನು ಇವತ್ತು ಅವನನ್ನು ನೆನೆಸ್ಕೊಳ್ಳುವಂಥದ್ದೇ ಆಹಾರ ದಾನದ ನಿಮಿತ್ತವಾಗಿ. ಹಿಂದಿನ ಭವದಲ್ಲಿ ವಜ್ರಜಂಗ ಶ್ರೀಮತಿ ಭವದಲ್ಲಿ ಚಾರಣರ ದುರ್ಧಾರಿ ಮುನಿಗಳಿಗೆ ಆಹಾರ ಕೊಟ್ಟ ಜಾತಿ ಸ್ಮರಣೆಯಿಂದಾಗಿ ಅವರು ಆದಿನಾಥ ತೀರ್ಥಂಕನಿಗೆ ಉತ್ಕಟ ಭಾವನೆಯಿಂದ ಆಹಾರ ದಾನವನ್ನು ಕೊಟ್ಟರು. ಹಾಗಾಗಿ ಲೋಕದಲ್ಲಿ ಅವರಿಗೆ ಇವತ್ತಿಗೂ ಸಹ ದಾನತೀರ್ಥ ಪ್ರವರ್ತಕ ಅಂತೇಳಿ ಶ್ರೇಯಾಂಸ ರಾಜನಿಗೆ ಆ ಅಭಿಧಾನವನ್ನು, ಉಪಾಧಿಯನ್ನು ಹೇಳುವಂಥದ್ದು. ಹಾಗೆ ಅಭಯದಾನ ಒಂದು ಒಂದು ರತ್ನಕರ್ಣಕ ಶ್ರಾವಕಸಾರದಲ್ಲಿ ಬರ್ತಾರೆ. ಒಬ್ಬ ದಿಗಂಬರ ಮುನಿಗಳು ವಿಹಾರ ಮಾಡುವಾಗ ಒಂದು ಕಾಡಿನಲ್ಲಿ ಉಳಿಯುವಂಥ ಪ್ರಸಂಗ ಬರುತ್ತೆ. ಸಂಜೆ ವೇಳೆ ಒಂದು ಬಂಡೆಯ ಕೆಳಗೆ, ಒಂದು ಏನು ಗುಹೆಯ ಆಕಾರದಲ್ಲಿರುವಂಥ ಬಂಡೆಯ ಕೆಳಗೆ ಅವರು ಉಳಿಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಲ್ಲಿ ಹಂದಿ ಜೀ ಹಂದಿಗಳು ವಾಸ ಮಾಡ್ತಾ ಇರ್ತವೆ. ಆವಾಗ ಅವರು ದೂರದಲ್ಲೇ ಹೊರಗಡೆ ಕುಳಿತುಕೊಳ್ತಾರೆ. ಆ ಹಂದಿಗೆ ಹಿಂದಿನ ಭಾವದ ಸ್ಮರಣೆ ಆಗುತ್ತೆ, ಇವರು ದಿಗಂಬರ ಮುನಿಗಳಿದ್ದಾರೆ, ಇವರು ಸನ್ಯಾಸಿಗಳಿದ್ದಾರೆ ಅಂಥೇಳಿ ಆ ತನ್ನ ಮರಿಗಳನ್ನೆಲ್ಲ ಕರ್ಕೊಂಡು ಹೊರಗೆ ಬರುತ್ತೆ. ಇವರು ಮುನಿಗಳಿಗೆ ಒಳಗೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಕೇವಲ ಆ ಭಾವನೆಯಿಂದ ಅವರು ಉಳಿಲಿ, ನನ್ನ ಈ ಜಾಗದಲ್ಲಿ ಮುನಿಗಳು ಉಳಿಲಿ ಎನ್ನುವಂಥ ಭಾವನೆ ಇಟ್ಟು ಆ ಹಂದಿ ಜಾಗ ಖಾಲಿ ಮಾಡಿಕೊಟ್ಟಿದ್ರಿಂದ ಅದು ಮುಂದಿನ ಭಾವದಲ್ಲಿ ಸಹ ಸದ್ಗತಿಯನ್ನು ಹೊಂದಿತು. ಅಭಯದಾನಕ್ಕೆ ರತ್ನಕರ್ಣಕ ಶಾಪಚಾರದಲ್ಲಿ ಆ ಹಂದಿಯ ಒಂದು ಉಪ ಉಪಮೆಯನ್ನು ಉದಾಹರಣೆಯನ್ನು ಹೇಳ್ತಾರೆ. ಹಾಗೆ ಶಾಸ್ತ್ರದಾನ, ಔಷಧದಾನ, ಹಾಗೆ ಔಷಧ ದಾನದಲ್ಲೂ ಸಹ ಅನೇಕ ರೋಗ ರುಜಿನಗಳು ವೈಯಾವೃತ್ಯ ಭಾವನ, ವೈಯಾವೃತ್ಯ ಭಾವನೆಯಲ್ಲಿ ಷೋಡಶಕಾರಣ ಭಾವನೆಯಲ್ಲಿ ವೈಯಾವೃತ್ತದಲ್ಲಿ ಹೇಳ್ತಾರೆ. ಅವರು ತ್ಯಾಗಿಗಳಿಗೆ ಯೋಗ್ಯವಾದಂಥ ಆಹಾರ ಸಮಯದಲ್ಲಿ ಕೊಟ್ಟು ಅದರಲ್ಲೇ ಅವರ ಒಂದು ಕಾಯಿಲೆ ಅಥವಾ ಇತ್ಯಾದಿಗಳನ್ನಿದ್ರೆ ಆಹಾರದಿಂದಲೂ ಅವರನ್ನು ದೂರ ಮಾಡುವಂಥದ್ದು, ರೋಗವನ್ನು ದೂರ ಮಾಡುವಂಥದ್ದು ಹೇಳ್ತಾರೆ. ಆ ನಿಮಿತ್ತವಾಗಿ ಆಹಾರದ ಔಷಧಿ ದಾನದಲ್ಲೂ ಸಹ ನಮ್ಮ ತ್ಯಾಗಿಗಳ ಒಂದು ಆ ನೋಡಿಕೊಳ್ಳುವಂಥದ್ದು. ಏಕೆಂದರೆ ಆಚಾರ್ಯ ತತ್ವಾರ್ಥ ಸೂತ್ರದ ಇನ್ನೊಂದು ಟೀಕಾ ಗ್ರಂಥವಾಗಿರುವಂಥ ರಾಜವಾರ್ತಿಕ ಗ್ರಂಥದಲ್ಲಿ ಹೇಳ್ತಾರೆ, ಆಹಾರ ದಾನವನ್ನು ಕೊಡೋದ್ರಿಂದ ನಾವು ಮುನಿಗಳಿಗೆ ಆಹಾರ ಕೊಡ್ತೀವಿ ಅಂತ ಹೇಳಿದ್ರೆ ಅದರಿಂದ ಮುನಿಗಳು ಸಂತೋಷ ಆಗ್ತಾರೆ, ನಮ್ಮ ಮೇಲೆ ಪ್ರೀತಿಯ ಭಾವನೆ ಅವರಿಗೆ ಉಂಟಾಗುತ್ತೆ. ಹಾಗೆ ಅಭಯದಾನ ಮಾಡೋದ್ರಿಂದ ನಮ್ಮ ಸಂಸಾರದಲ್ಲಿರುವಂತಹ ಅನೇಕ ಪ್ರಕಾರದ ಕಷ್ಟ ಕಾರ್ಪಣ್ಯಗಳು, ಭವ ದುಃಖ ಏನಿರುತ್ತೆ ಅದು ದೂರ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಜ್ಞಾನದಾನ ಅಂದರೆ ಶಾಸ್ತ್ರದಾನವನ್ನು ಮಾಡೋದ್ರಿಂದಲೂ ಸಹಸ್ರ ಜನ್ಮಗಳಿಂದ ನಮಗೆ ಏನು ಅಂಟುಕೊಂಡಿರುವಂತಹ ಅಜ್ಞಾನ ಇದೆ ಅದು ದೂರವಾಗಿ ಸುಜ್ಞಾನ ನಮಗೆ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಈ ಚತುರ್ವಿಧ ದಾನಗಳ ಮಹಿಮೆಯನ್ನು ನಮ್ಮ ಆಚಾರ್ಯರು ವಿಶೇಷವಾಗಿ ವ್ಯಾಖ್ಯಾನ ಮಾಡಿದ್ದಾರೆ. ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಹೇಳುವಂಥದ್ದು, ನಮ್ಮಲ್ಲಿ ಎಷ್ಟು ಪಾತ್ರ, ಎಷ್ಟು ಯೋಗ್ಯತೆ ಇದೆಯೋ ಅಷ್ಟು ನಾವು ಪಾತ್ರರಿಗೆ ದಾನವನ್ನು ಕೊಡಬೇಕು. ಅಂದರೆ ಶಕ್ತಿತ ತ್ಯಾಗ ಅಂತ ಹೇಳಿದ್ದಾರೆ. ನಮ್ಮ ಹತ್ರ ನಮ್ಮ ಬಳಕೆಗೆ ಇಟ್ಕೊಂಡು ಉಳಿದಿದ್ದನ್ನು ನಾವು ನಮ್ಮಲ್ಲಿ ಇರುವುದನ್ನೇ ದಾನ ಮಾಡುವಂಥದ್ದು, ಅವರಿಗೆ ನಾವು ಎಲ್ಲವನ್ನು ಕೊಟ್ಟು ಖಾಲಿ ಇರಬೇಕು ಅನ್ನುವಂಥದ್ದು ಅಲ್ಲ. ಶಕ್ತಿತ ತ್ಯಾಗ, ನಮ್ಮ ಜೀವಿತಕ್ಕೆ ಬೇಕಾಗಿರುವುದನ್ನ ಇಟ್ಕೊಂಡು ಅಥವಾ ನಮ್ಮ ಬಳಕೆಗೆ ಬೇಕಾಗಿರುವಂಥ ಏನಿದೆ ಅದರಲ್ಲೇ ಸ್ವಲ್ಪ ಪ್ರಮಾಣದಲ್ಲಿ ನಾವು ದಾನವನ್ನು ಮಾಡುವಂಥದ್ದೇ ಉತ್ತಮ ತ್ಯಾಗ ಅಂತ ಹೇಳ್ತಾರೆ. ಆ ನಿಮಿತ್ತವಾಗಿ ನಾವು ಗೃಹಸ್ಥರಾದಂಥವರು ಈ ರೀತಿಯಾದ ವಸ್ತು ಪರಿತ್ಯಾಗವನ್ನು ಮಾಡೋದ್ರಿಂದ, ಹಾಗೆ ಮುನಿಗಳಾದಂಥವರು ಉತ್ತಮವಾದಂಥದ್ದನ್ನು ತ್ಯಾಗ ಮಾಡ್ತಾರೆ. ಅವರಲ್ಲಿ ಇರಲಿಕ್ಕೆ ಅವರ ಹತ್ರ ಯಾವ ವಸ್ತುಗಳು ಇಲ್ಲ, ಯಾವುದೇ ರೀತಿಯ ಪರಿಗ್ರಹಗಳು ಇಲ್ಲ. ಆ ನಿಮಿತ್ತವಾಗಿ ಅವರಿಗೆ ಇಪ್ಪತ್ನಾಲ್ಕು ಪ್ರಕಾರವಾದಂಥ ಪರಿಗ್ರಹಗಳನ್ನು ಹೇಳಿದ್ದಾರೆ. ಅವರು ಆ ಇಪ್ಪತ್ನಾಲ್ಕು ಅಂದರೆ ಏನು ಕಷಾಯಗಳು ಇದ್ದಾವೆ, ಆ ಕಷಾಯಗಳಿಂದ ತ್ಯಾಗ ಮಾಡುವಂಥದ್ದು ಅದು ಉತ್ತಮವಾದಂಥ ತ್ಯಾಗ ಅಂತ ಹೇಳ್ತಾರೆ. ಮುನಿಗಳು ಕಷಾಯ ನಿವೃತ್ತಿಯನ್ನು ಹೊಂದುವಂಥದ್ದು, ಗೃಹಸ್ಥರಾದಂಥವರು ವಸ್ತು ರೂಪದಲ್ಲಿ ದಾನವನ್ನು ಮಾಡುವಂಥದ್ದು ತ್ಯಾಗ ಅಂತ ಹೇಳ್ತಾರೆ. ಆ ನಿಮಿತ್ತವಾಗಿ ನಾವೆಲ್ಲರೂ ಸಹ ಉತ್ತಮವಾದಂಥ ತ್ಯಾಗ ಭಾವನೆಯನ್ನು ಜೀವನದಲ್ಲಿ ಇಟ್ಕೊಳ್ಬೇಕು. ತ್ಯಾಗ ಮಾಡೋದ್ರಿಂದಲೇ ನಮಗೆ ಶಾಂತಿ ಸಿಗುತ್ತೆ. ತ್ಯಾಗ ಶಾಂತಿ ಅಂತ ಹೇಳಿದ್ದಾರೆ. ನಾವು ಯಾವುದಾದ್ರೂ ಒಂದು ವಸ್ತುವನ್ನು ನಿರ್ಮಮ ಅದರ ಮೇಲೆ ಇಚ್ಛೆಯನ್ನು ಇಡದೆ ನಾವು ಯೋಗ್ಯರಿಗೆ ಅದನ್ನು ಕೊಟ್ಟಾಗ ಸಿಗುವ ಸಂತೋಷವೇ ಬೇರೆ ಇರುತ್ತೆ. ನಾವು ಆ ವಸ್ತುವಿನ ಮೇಲೆ ಅಪೇಕ್ಷೆ ಇಟ್ಟು ಅಥವಾ ಬೇರೆ ಇನ್ನೇನಾದರೂ ಆಕಾಂಕ್ಷೆಗಳನ್ನು ಇಟ್ಟು ಕೊಟ್ಟರೆ ಅದು ದಾನ ಅಂತ ಅನಿಸೋದಿಲ್ಲ, ಅದು ಅಧಿಕಾರ ಪ್ರಮಾಣ ಅಂತ ಆಗುತ್ತೆ. ಅದಕ್ಕೆ ನಾವು ಯಾವುದೇ ರೀತಿಯ ದಾನವನ್ನು ಕೊಡೋದಿದ್ರು ನಿರಪೇಕ್ಷೆ, ನಮ್ಮ ಹೆಸರು ಬರುತ್ತೆ, ನಮ್ಮ ಹೆಸರು ಉಳಿಯುತ್ತೆ. ಇನ್ನೇನಾದರೂ ಅಪೇಕ್ಷೆಗಳನ್ನು ಸಂಸಾರದಲ್ಲಿ ನಮಗೆ ಸ್ವರ್ಗ ಸಿಗ್ಬೋದು, ಮೋಕ್ಷ ಸಿಗ್ಬೋದು ಅನ್ನುವಂಥ ಅಪೇಕ್ಷೆ ಇಟ್ಟು ಯಾವುದೇ ದಾನವನ್ನು ಮಾಡದೆ ಆ ಸಂದರ್ಭಾನುಸಾರವಾಗಿ ಯಾರಿಗೆ ಯಾವುದು ಯೋಗ್ಯವಿದೆಯೋ ಅದನ್ನು ದಾನ ಮಾಡಬೇಕು ಅಂತ ಹೇಳಿದ್ದಾರೆ. ಆ ನಿಮಿತ್ತವಾಗಿ ನಮ್ಮ ಇವತ್ತು ಅನೇಕ ತೀರ್ಥಕ್ಷೇತ್ರಗಳಿದ್ದಾವೆ, ತ್ಯಾಗಿ ಜನರಿದ್ದಾರೆ. ಅವರಿಗೆ ಯಥಾಯೋಗ್ಯವಾಗಿ ತೀರ್ಥಕ್ಷೇತ್ರಗಳ ಜೀರ್ಣೋದ್ಧಾರ ಇರ್ಬೋದು, ಅವುಗಳ ರಕ್ಷಣೆ ಮಾಡುವಂಥದ್ದು ಇರ್ಬೋದು, ಅವನ್ನೆಲ್ಲ ನಾವು ಮಾಡುವಂಥದ್ದು ನಮ್ಮದೇ ಕರ್ತವ್ಯ ಆಗಿದೆ. ತ್ಯಾಗ ಧರ್ಮ ಇರೋದ್ರಿಂದ ಯಥಾಯೋಗ್ಯ ನಮ್ಮ ಯಾವುದಾದ್ರೂ ಸುತ್ತಮುತ್ತ ಇರುವಂಥ ದೇವಸ್ಥಾನದ ಜೀರ್ಣೋದ್ಧಾರ ಅಥವಾ ಅವುಗಳ ಕ್ಷೇತ್ರದ ವ್ಯವಸ್ಥೆಗೆ ಏನಾದರೂ ಅಗತ್ಯವಾಗಿ ಯಾರಾದರೂ ದಾನವನ್ನು ಕೇಳಿದ್ರೆ ಒಳ್ಳೆಯ ಭಾವನೆಯಿಂದ ನಾವು ನಮ್ಮ ಕೈಲಾಗಿದ್ದಷ್ಟು ತ್ಯಾಗವನ್ನು ಇವತ್ತು ಮಾಡಬೇಕು ಅಂತ ಹೇಳಿ. ಬಾಕಿ ಮುನ್ನೂರ ಅರವತ್ತ ನಾಲ್ಕು ದಿವಸ ಮಾಡುವುದು ಬೇರೆ, ಆದರೆ ಇವತ್ತು ಉತ್ತಮ ತ್ಯಾಗ ಇದೆ. ವಸ್ತು ರೂಪದಲ್ಲಿ ನಾವು, ದ್ರವ್ಯ ರೂಪದಲ್ಲಿ ನಾವು ಯಾರಾದರೂ ಜೀರ್ಣೋದ್ಧಾರಕ್ಕೆ ಅಥವಾ ಇನ್ನಿತರ ಧರ್ಮ ಕಾರ್ಯಕ್ಕೆ ಕೇಳಿದರೆ ಅದನ್ನು ಈ ನಾಲ್ಕು ಪ್ರಕಾರದ ಆಹಾರ, ಅಭಯ, ಔಷಧ, ಶಾಸ್ತ್ರದಾನಗಳಲ್ಲಿ ತ್ಯಾಗ ದ್ರವ್ಯ ರೂಪದಲ್ಲಿ ನಾವು ದುಡ್ಡನ್ನು ಕೊಟ್ಟು ನಾವು ಧರ್ಮವನ್ನು ಇವತ್ತು ಪಾಲಿಸಲಿಕ್ಕೆ ಸಾಧ್ಯ ಇದೆ. ಇವತ್ತು ತ್ಯಾಗವೇ, ನಾಳೆಯೂ ಬ್ರಹ್ಮಚರ್ಯವೂ ಸಹ, ಅಕಿಂಚನ್ಯವೂ ಸಹ ಒಂದು ರೀತಿಯಲ್ಲಿ ಗೃಹಸ್ಥರಿಗೆ ತ್ಯಾಗ ಭಾವನೆ ಇರುವಂಥದ್ದು. ಮತ್ತು ನಾಡಿದ್ದು ಈ ಮೂರು ದಿವಸಗಳು ನಿವೃತ್ತಿಯನ್ನು ತೋರಿಸೋದ್ರಿಂದ ನಾವು ಈ ಮೂರು ದಿವಸಗಳಲ್ಲಿ ಯಥಾಯೋಗ್ಯವಾಗಿ ನೀವು ಎಲ್ಲಾದರೂ ಯಾರಿಗಾದರೂ ಹೇಳಿದರೆ, ಅಲ್ಲ ನಿಮಗೇನಾದರೂ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ಇವತ್ತು ದ್ರವ್ಯ ರೂಪದಲ್ಲಿ ತೆಗೆದಿಟ್ಟು ಅದನ್ನು ಅಲ್ಲಿಗೆ ತಲುಪಿಸುವ ವ್ಯವಸ್ಥೆಯನ್ನು ಮಾಡ್ಬೋದು. ನಮ್ಮ ಸಮ್ಯಶಿಖರ್ಜಿ ಇದೆ, ಗಿರ್ನಾರ್ ಇದೆ, ಹಾಗೆ ನಮ್ಮ ಸುತ್ತಮುತ್ತ ಅನೇಕ ತೀರ್ಥಕ್ಷೇತ್ರಗಳಿರ್ತವೆ. ಅಲ್ಲೆಲ್ಲಾದರೂ ಅಗತ್ಯ ಇರುವಂಥ ಜಾಗಕ್ಕೆ ಅಗತ್ಯ ಇರುವಂಥ ವಿಷಯ, ಆಹಾರದಾನ, ಊಟದ ವ್ಯವಸ್ಥೆ ಬೇಕಂದರೆ ಊಟ, ಅಥವಾ ಓದಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂದರೆ ಓದಲಿಕ್ಕೆ, ಅಥವಾ ಮತ್ತೆ ಇನ್ನೇನಾದರೂ ಅನುಕೂಲಗಳು ಬೇಕಿದ್ರೆ ನಮ್ಗೆ ಯಥಾಯೋಗ್ಯ ನಾವು ಕೊಡುವಂಥದ್ದು ಒಂದು ರೂಪಾಯಿ ಅಂತ ಸಂಬಂಧ ಇಲ್ಲ. ನಾವು ಸಾವ ಸಾವಿರ ರೂಪಾಯಿ ಕೊಡ್ಬೋದು, ಒಂದು ರೂಪಾಯಿ ಕೊಡ್ಬೋದು, ಆದರೆ ಒಳ್ಳೆಯ ಭಾವನೆಯಿಂದ ಕೊಟ್ಟಿದ್ದೇ ಅದರದ ಒಂದು ಫಲ ಸಿಗುತ್ತೆ. ತದ್ದನಂ ಮೇರುಣಾಂ ತುಲ್ಯಂ, ನಾವು ಚೀಲದಲ್ಲಿ ತುಂಬಿಸ್ಕೊಟ್ರು ಅಷ್ಟೇ, ಮತ್ತು ಕೈಯಲ್ಲಿ ಕೊಟ್ಟರು ಒಂದೇ. ಮೇರುಣಾಂ ತುಲ್ಯಂ, ನಾವು ಕೊಡ್ತಿರುವಂಥ ದಾನ ಮೇರು ಸಮಾನವಾಗಿರುವಂಥದ್ದು ಅನ್ನುವಂಥದ್ದು ನಾವು ತಿಳ್ಕೊಂಡಿರಬೇಕು. ಅಲ್ಲಿ ಯಾವುದೇ ರೀತಿಯಾದಂಥ ಯೋಗ್ಯತೆ ಪಾತ್ರತೆ ಯೋಚನೆ ಮಾಡಬಾರ್ದು. ನಾವು ಕೊಡ್ತಿರೋದು ಒಳ್ಳೆ ಭಾವನೆಯಿಂದ ಅಂತೇಳಿ ಮಾಡಿಕೊಂಡು ದಾನವನ್ನು ಮಾಡಬೇಕು. ಅದೇ ಉತ್ತಮವಾದಂಥ ತ್ಯಾಗ ಧರ್ಮವಾಗಿದೆ. ತಾವೆಲ್ಲರೂ ಸಹ ಈ ಉತ್ತಮ ತ್ಯಾಗ ಮಾರ್ಗದಲ್ಲಿ ನಡೆಯುವ ಮೂಲಕವಾಗಿ ನಮಗೆ ಏನು ತೀರ್ಥಂಕರಿದ್ದಾರೆ, ಆ ತ್ಯಾಗ ಮಾರ್ಗದಿಂದಲೇ ನಮಗೆ ಮೋಕ್ಷ ಸಿಗುತ್ತೆ ಅಂತ ಹೇಳಿದ್ದಾರೆ. ಆ ಮಾರ್ಗದಲ್ಲಿ ನಡಿಬೇಕು. ಇಡೀ ಲೋಕದಲ್ಲೇ ಯಾರೇ ಚಕ್ರವರ್ತಿಗಳಾಗಿದ್ದರು, ಸಾಮ್ರಾಟರಾಗಿದ್ದರು ಸಹ ಸಂಸಾರ ತ್ಯಾಗ ಮಾಡಿದ ಮೇಲೆ ಅವರಿಗೆ ಮೋಕ್ಷ ಅನ್ನುವಂಥದ್ದು ಪ್ರಾಪ್ತಿಯಾಗಿರುವಂಥದ್ದು. ಭಗವಾನ್ ಬಾಹುಬಲಿ ಸ್ವಾಮಿ ಷಟ್ಖಂಡಾಧಿಪತಿ ಭರತನನ್ನ ಗೆದ್ರು ಕ್ಷಣ ಮಾತ್ರದಲ್ಲಿ ಆ ಇಡೀ ಸಾಮ್ರಾಜ್ಯ ತ್ಯಾಗವನ್ನು ಮಾಡಿದ ಮೇಲೆ ಅವರು ಮೋಕ್ಷ ಮಾರ್ಗಕ್ಕೆ ಹೋಗಲಿಕ್ಕೆ ಸಾಧ್ಯವಾಯಿತು. ಆ ನಿಮಿತ್ತವಾಗಿ ನಾವು ಯಾವಾಗಲೂ ತಿಳ್ಕೊಳ್ಬೇಕಾಗಿರುವಂಥದ್ದು, ಈ ಸಂಸಾರದಲ್ಲಿ ಅಧಿಕಾರ, ದ ಸಂಪತ್ತು ಮತ್ತು ಇನ್ಯಾವುದೂ ಸಹ ನಮ್ಮ ಜೊತೆಗೆ ಬರುವಂಥದ್ದಲ್ಲ, ಶಾಶ್ವತವಾಗಿರುವಂಥದ್ದಲ್ಲ. ಅವುಗಳೆಲ್ಲವನ್ನು ಪರಿತ್ಯಾಗ ಮಾಡಿದಾಗಲೇ ಉತ್ಕೃಷ್ಟವಾದ ಜ್ಞಾನದಿಂದಲೇ ನಮಗೆ ಶಾಂತಿ ಎನ್ನುವಂಥದ್ದು ಲಭಿಸೋದು. ಆ ನಿಮಿತ್ತವಾಗಿ ತತ್ವಾರ್ಥಸೂತ್ರ ಗ್ರಂಥದಲ್ಲಿ ಮತ್ತು ಇನ್ನಿತರ ಎಲ್ಲ ಗ್ರಂಥದಲ್ಲಿ ಹೇಳಿರುವಂಥದ್ದು ತ್ಯಾಗಾತ್ ಶಾಂತಿ. ನಮಗೆ ಉತ್ಕೃಷ್ಟವಾದಂತಹ ಶಾಂತಿ ಮಾರ್ಗ ಪ್ರಶಸ್ತ ಆಗಬೇಕು ಅಂತ ಹೇಳಿದ್ರೆ ನಮಗೆ ತ್ಯಾಗ ಬುದ್ಧಿಯನ್ನು ಬೆಳೆಸ್ಕೊಂಡಾಗ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಆ ನಿಮಿತ್ತವಾಗಿ ತಾವೆಲ್ಲರೂ ಯಥಾಯೋಗ್ಯವಾದಂಥ ಚತುರ್ವಿಧ ಪ್ರಕಾರವಾದಂಥ ದಾನವನ್ನು ಮಾಡುವ ಮೂಲಕವಾಗಿ ಉತ್ತಮ ತ್ಯಾಗ ಧರ್ಮವನ್ನು ಪರಿಪಾಲಿಸಿ ಅಂತ ಹೇಳಿ ಮಾತುಗಳಿಗೆ ವಿರಾಮವನ್ನು ಕೊಡ್ತೇವೆ. ಇಲ್ಲಿ ಉತ್ತಮ ತ್ಯಾಗ ಧರ್ಮ ಕಿ.
ಜಗದ.